ಹಾಯ್ ಎಲ್ರಿಗೂ, welcome to my channel Baby Girish vlogs. ಇವತ್ತಿನ ವಿಡಿಯೋ ಏನಂದರೆ ಮೊಳಕೆ ಕಾಳು ಸಾಂಬಾರನ್ನ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಮೊಳಕೆ ಕಾಳು ತಿನ್ನೋದ್ರಿಂದ ಏನೇನು ಹೆಲ್ಪ್ ಆಗುತ್ತೆ ಬಾಡಿಗೆ ಅನ್ನೋದನ್ನ ಹೇಳ್ತೀನಿ. ಮೊಳಕೆ ಕಾಳು ತಿನ್ನೋದ್ರಿಂದ ಕ್ಯಾನ್ಸರ್ನಂಥ ಕಾಯಿಲೆಗಳನ್ನ ತಡೆಗಟ್ಬೋದು, ಹೃದಯ ಸಂಬಂಧಿ ಕಾಯಿಲೆಗಳನ್ನ ತಡೆಗಟ್ಬೋದು. ಇದು ಮೊಳಕೆ ಕಾಳನ್ನ ಹಸಿಯಾಗಿ ಕೂಡ ತಿಂತಾರೆ, ಸಾಂಬಾರು ಕೂಡ ಮಾಡ್ಕೊಂಡು ತಿನ್ಬೋದು. ಅದನ್ನೇ ಇವತ್ತು ನಾನು ತೋರಿಸ್ತಾ ಇರೋದು ಹೆಂಗೆ ಮಾಡೋದು ಅನ್ನೋದನ್ನ. ಇದ್ರ ರಕ್ತದಲ್ಲಿ ಶುಗರ್ ಕಡಿಮೆ ಆಗ್ತದೆ. ಬನ್ನಿ ನೋಡ್ಕೊಬರೋಣ. Let's get start with a video. First ಒಂದು ಕುಕ್ಕರ್ ತಗೊಳ್ಳಿ, ಅದಕ್ಕಾದಮೇಲೆ ಎಣ್ಣೆ ಹಾಕ್ಕೊಳ್ಳಿ. ನಂತರ ಅದು ಬಿಸಿಯಾಗಿರೋದು ಗೊತ್ತಾದಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಸಿಡಿಬೇಕು. ಸಿಡಿದಾದ್ಮೇಲೆ ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಮತ್ತು ಈರುಳ್ಳಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಹಸಿ ವಾಸನೆ ಹೋಗೋ ತನಕನೂ ಈರುಳ್ಳಿನ ಹುರಿತಾನೆ ಇರಬೇಕು. ಹಸಿ ವಾಸನೆ ಹೋದಾದಮೇಲೆ ಅದಕ್ಕೆ ಚೆನ್ನಾಗಿ ತೊಳೆದಿಟ್ಕೊಂಡಿರುವಂತಹ ಮೊಳಕೆ ಮಾಡಿದಂಥ ಹುರುಳಿಕಾಳನ್ನು ಹಾಕಿ ಫ್ರೈ ಮಾಡಿ. ಚೆನ್ನಾಗಿ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅಲ್ಲಿ ತನಕನೂ ಅದನ್ನ ಫ್ರೈ ಮಾಡ್ತಾನೇ ಇರಿ. ಫ್ರೈ ಮಾಡ್ತಾನೆ ಇರಬೇಕು. ಚೆನ್ನಾಗಿ ಫ್ರೈ ಮಾಡ್ತಾ ಮಾಡ್ತಾ ಇದ್ದರೆ ಅದರಲ್ಲಿರೋ ಸ್ಮೆಲ್ಲೆಲ್ಲ ಹೋಗ್ತದೆ, ಸಾಂಬಾರು ಕೂಡ ರುಚಿಯಾಗಿ ಬರ್ತದೆ. ಆ್ಯಂಡ್ ನೆಕ್ಸ್ಟು ಕಾಯಿಸಿಟ್ಕೊಂಡಂತಹ ಬಿಸಿನೀರನ್ನು ಹಾಕಿ. ಆಲ್ಮೋಸ್ಟ್ ಬಿಸಿನೀರು ಹಾಕಿದ್ರೆ ಬೇಗ ಸಾಂಬಾರು ಆಯ್ತದೆ, ಬೇಗ ಬೇಯ್ಕೊಳ್ತದೆ ಕಾಳು. ಹಿಂಗೆ ಕುದೀತಾ ಇರಬೇಕು ಚೆನ್ನಾಗಿ. ಅಲ್ಲಿ ತನಕನೂ ಬೇಯಿಸಿ ಅಷ್ಟರೊಳಗೆ ನಾವು ಖಾರ ರುಬ್ಕೊಳ್ಳೋಣ. ಈರುಳ್ಳಿ, ಶುಂಠಿ, ಟೊಮೊಟೊ, ಕಾಯಿ, ಸ್ವಲ್ಪ ಚಕ್ಕೆ ಪೌಡರ್ ಹಾಕ್ಕೊಳ್ಳಿ. ಅದರ ಜೊತೆಗೆ ಖಾರದ ಪುಡಿ ನಮಗೆ ಎಷ್ಟು ಬೇಕೋ ಅಷ್ಟು, ಮತ್ತು ಬೇಯಿಸಿಟ್ಕೊಂಡಿದ್ದಂತಹ ಹುರುಳಿಕಾಳು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ರುಬ್ಬಿದ ಮಸಾಲೆನ ಬೇಯ್ತಾ ಇದ್ದಿದ್ದ ಕಾಳಿಗೆ ಹಾಕ್ಕೊಂಡು ಚೆನ್ನಾಗಿ ತಿರುಗಬೇಕು. ಚೆನ್ನಾಗಿ ತಿರುಗ್ತಾ ತಿರುಗ್ತಾ ಇರಬೇಕು.
ಚೆನ್ನಾಗಿ ಬೇಯಬೇಕು. ಮಸಾಲೆ ಕಾಳು ಜೊತೆ ಚೆನ್ನಾಗಿ ಬೆಂದಾದಮೇಲೆ ಮಸಾಲೆ ಹಾಕ್ಕೊಂಡಿದ್ದ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ಕೂಡ ತೊಳೆದು ಹಾಕ್ಕೊಳ್ಳೋಣ. ಯಾಕಂದರೆ ನಮಗೆ ಎಷ್ಟು ಸಾಂಬಾರು ಬೇಕು ಅಷ್ಟು ಹಾಕೋಬೇಕು. ನಿಮ್ಗೆ ಎಷ್ಟು ಬೇಕು ಅಷ್ಟನ್ನ ನೀವು ಹಾಕ್ಕೊಳ್ಳಿ. ನನಗೆ ಎಷ್ಟು ಬೇಕಷ್ಟು ನಾನು ಹಾಕ್ಕೊಂಡಿದ್ದೀನಿ ಸಾಂಬಾರಿಗೆ. ನೀರನ್ನ ನೋಡ್ಕೊಳ್ಳಿ, ಕ್ವಾಂಟಿಟಿ ಎಷ್ಟು ಬೇಕು, ತೆಳು ಎಷ್ಟು ಬೇಕು ಅಂತ. ಚೆನ್ನಾಗಿ ಕುದಿದಾದಮೇಲೆ ಉಪ್ಪು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ರುಚಿಗೆ ಬೇಕಾದಷ್ಟನ್ನು ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ತಿರುಗ್ತಾ ತಿರುಗ್ತಾ ಬೇಯಿಸಿ. ಹಂಗಂತ ಜಾಸ್ತಿ ಬೇಯ್ಸೋಕೋಗ್ಬಿಟ್ಟು ಉಪ್ಪು ಮಾಡ್ಕೊಬಿಟ್ಟಿರ. ಅಷ್ಟೇ, ಮುಗೀತು ಸಾಂಬಾರು. Thank you for watching. Bye.